ಮ್ಯೂಸಿಕ್ ಮೈಲಾರಿ ಇತ್ತೀಚಿನ ದಿನಗಳಲ್ಲಿ ಅವರ ಮೇಲೆ ತುಂಬ ಆಪಾದನೆ ಕೇಳಿ ಬರಾಕತ್ತೈತಿ. ಸಾವಿರಾರು ಜನಗಳ ಮಧ್ಯೆ ಯಾರಿಗೆ ಹೆಂಗೆ ಮಾತಾಡಬೇಕು, ಯಾರಿಗೆ ಹೆಂಗಿಲ್ಲ ಅನ್ನೋದು ಮ್ಯೂಸಿಕ್ ಮೈಲಾರಿ ಅವರು. ಒಂದು ಕಾರ್ಯಕ್ರಮ ಅಂದಮೇಲೆ ಅಲ್ಲಿ ಸನ್ಮಾನ ಕೂಡ ಆಗ್ತೈತಿ, ಅಲ್ಲಿ ಅವಮಾನ ಕೂಡ ಆಗ್ತೈತಿ. ಎಲ್ಲವನ್ನು ಸಹಿಸಿಕೊಂಡು ಹೋದವನ ನಿಜವಾದ ಕಲಾವಿದ. ಆದ್ರೆ ಮ್ಯೂಸಿಕ್ ಮೈಲಾರಿ ಅವರು ತಾನು ತಪ್ಪು ಮಾಡಿದ್ದ ಅರಿವಾಗಿ ಸಾರಿ ಕೇಳಿದ್ರಲ್ಲ, ಅದು ತುಂಬಾ ಖುಷಿ ಕೊಡುವ ವಿಷಯ. ಯಾಕಂದರೆ ಕಾಮನ್
ಎಲ್ಲ ಇರೋದ. ಇವ್ರೇನ್ ಮಾಡ್ತಾರೆ ಅಣ್ಣ, ಇಲ್ಲಿ ಒಳ್ಳೇದ ನಡೆದಿದ್ದು ಹಾಕಿ ಕಾಮಿಡಿ ಮಾಡಿದ್ದು ಏನಾರ ಒಳ್ಳೊಳ್ಳೆ ಹಿರಿಯರು ಮಾತಾಡಿದ್ದು ಏನಾರ ಇದ್ರ ಅಪ್ಲೋಡ್ ಮಾಡ್ರಿ. ನೀವು ರೊಕ್ಕ ಗಳಿಸೋ ಸಂಬಂಧ ಏನಾರ ಬರೀ ಘಟನೆ ಇಲ್ಲಿ ಹಾಕಿರ್ತಾವ. ಊರಂದ ಮ್ಯಾಗ ಹೊಲಗೇರಿ ಇರುದಾನ, ಬರೀ ತಪ್ಪು ತಿಳ್ಕೊಬೇಡ್ರಿ. ಊರಂದ ಮ್ಯಾಗ ಜಗಳ ಇರುದ, ಎಲ್ಲ ಎಲ್ಲ ಇರುದ.
ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಬೀರು ಮಾತಾಡಕ್ತೀನಿ ರೀ. ಇವತ್ತಿನ ವಿಷಯ ಏನಪ್ಪ ಅಂತಂದ್ರೆ ಮ್ಯೂಸಿಕ್ ಮೈಲಾರಿ ಜನಪದ ಹಾಡಿನ ಸಿಂಗರ್. ನಾನು ಕೂಡ ಅವರಿಗೆ ಒಬ್ಬ ಅಭಿಮಾನಿ ಕೂಡ ಹೌದು, ಅವರ ಹಾಡಿಗೆ ಅಭಿಮಾನಿ ಹೌದು. ಇತ್ತಿತ್ತಲಾನ್ ದಿನದಾಗ ಅವ್ರ ಮೇಲೆ ತುಂಬ ಆಪಾದನೆಗಳು ಕೇಳಿ ಬರಾಕತ್ತವ. ಇಲ್ಲಿ ತನಕ ಅಂದ್ರೆ ಒಂದು ಮೂರು ಆಪಾದನೆಗಳು ಅವ್ರ ಮೇಲೆ ಕೇಳಿಬಂತು. ಮೊದಲನೇದಾಗಿ ಯಾರೊಬ್ಬರು ಕಲ್ಲು ಎಸೆತ ಕಲ್ಲು ಎಸೆದ್ರು ಅನ್ನೋ ಒಂದು ಮಾತಿಗೆ ತುಂಬ ಕೆಟ್ಟ ಕೆಟ್ಟ ಪದಗಳನ್ನು ಮ್ಯೂಸಿಕ್ ಮೈಲಾರಿ ಅವರು ಅವರ ಮೇಲೆ ಬಳಸ್ತಾರೆ. ಒಬ್ಬ ಗಾಯಕ ಅಂದಮೇಲೆ ಅವತ್ತನ್ನೆಲ್ಲ ಕಂಟ್ರೋಲ್ ಮಾಡುವಂಥ ಶಕ್ತಿ ಕೂಡ ಇರಬೇಕು, ತಾಳ್ಮೆ ಕೂಡ ಇರಬೇಕು. ನೋಡ್ರಿ, ಒಂದು ಸ್ಟೇಜ್ ಅಂದಮೇಲೆ ಅಲ್ಲಿ ಅವಮಾನ ಕೂಡ ಇರ್ತೈತಿ, ಸನ್ಮಾನನೂ ಕೂಡ ಇರ್ತೈತಿ. ಅಂಥದನ್ನೆಲ್ಲವನ್ನು ತಾಳ್ಮೆಯಿಂದ ತಗೊಂಡು ಮುಂದೆ ಹೋದ್ಮೇಲೆ ಅದು ಒಂಥರ ಯಾರು
ಮಾತಾಡುವಂಥ ಸಂದರ್ಭದೊಳಗ, ಕಲಾವಿದನಾಗಿ ಮಾತಾಡುವಂಥ ಸಂದರ್ಭದೊಳಗ ನನಗೆ ಗೊತ್ತಿಲ್ದೇನೆ ಬಾಯಿ ತಪ್ಪಿ ಅಚಾನಕ್ ಆಗಿ ಒಂದು ಮಾತು ಹೇಳಿದೆ. ಆ ಮಾತಿಂದ ಎಷ್ಟೋ ನಮ್ಮ ಜೈ ಭೀಮ್ ಗೆಳೆಯರ ಬಳಗದವರಿಗೆ, ಅಭಿಮಾನಿ ದೇವರುಗಳಿಗೆ ಮನಸ್ಸಿಗೆ ಬಹಳ ನೋವಾಗೈತ್ರಿ ಅಣ್ಣ. ಈ ವೇದಿಕೆ ಮೂಲಕ ನಿಮ್ಮೆಲ್ಲರಿಗೆ ಕೈ ಮುಗಿದು ಕ್ಷಮೆ ಯಾಚಿಸಿ ಅಣ್ಣ, ನಿಮ್ಮೆಲ್ಲರಿಗೆ ನಾ ಕ್ಷಮೆ ಕೇಳ್ತೀನಿ. ಇಷ್ಟ ಅಲ್ರಿ ಅಣ್ಣ, ಈ ಒಂದು ನನಗ್ ಗೊತ್ತಿಲ್ಲದೆ ಆಗಿರುವಂತ ತಪ್ಪು ನನಗೆ ತಿಳಿ ಹೇಳಿದಾಗ ಸ್ವತಃ ನಾನೇ ಪ್ರೆಸ್ ರಿಪೋರ್ಟರ್ ಅವ್ರನ್ನೆಲ್ಲರನ್ನೂ ಕರೆಸಿ ಭಾರತ ದೇಶಕ್ಕೆ ಸಂವಿಧಾನವನ್ನು ಕೊಟ್ಟಂತಹ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿ ಹತ್ರ ನಿಂತ್ಕೊಂಡು ವಿಡಿಯೋ ಮಾಡಿ ತಮ್ಮೆಲ್ಲರಿಗೂ ಕೂಡ ನಾ ಕ್ಷಮೆ ಯಾಚನೆ ಮಾಡೇನಿ. ಗೊತ್ತಿಲ್ಲದೆ ಆಗಿರೋ ತಪ್ಪಿಗೆ ನಿಮ್ಮ ಮನಿ ಮಗ ತಪ್ಪು ಮಾಡಿದ್ರೆ ನೀವು ಹೆಂಗ ತಿದ್ದಿ ಬುದ್ಧಿ ಹೇಳಿ ಹಂಗ ಮಾಡಬಾರ್ದತ್ತೀರಣ್ಣ. ದಯವಿಟ್ಟು ತಮ್ಮೆಲ್ಲರಿಗೆ ನಮ್ಮ ಪಿ ಕೆ ಬಾಸ್ ಅವರ ಸಮ್ಮುಖದೊಳಗ ಮುತ್ತು
ಊಹಿಸಲಾರದಂಥ ದೊಡ್ಡ ವ್ಯಕ್ತಿಗಳಾಗಿರ್ತೀರ. ಬಟ್ ಅದನ್ನೆಲ್ಲ ಮರೆತು ನೀವು ಮೊದಲನೇ ಸ್ಟೇಜ್ ಮೇಲೇ ತುಂಬ ಅವಹೇಳನಕಾರಿಯಾಗಿ ಬೈದ್ರಿ. ಅದು ಅವರು ಮಾಡಿದ್ದು ತಪ್ಪು, ಅವ್ರು ಮಾಡಿದ್ದು ತಪ್ಪು ಅಂತಂದೇಳಿ ನೀವು ಅವರಿಗೆ ರಿಪೀಟಾಗಿ ಬೈಬಾರ್ದಿತ್ತು. ಅದು ತಂದೆ ಆಗಲಿ ತಾಯಿ ಮ್ಯಾಗೆ ತಾಯಿ ಮೇಲಾಗಲಿ ತುಂಬ ಕೆಟ್ಟ ಪದಗಳನ್ನು ಯೂಸ್ ಮಾಡಿದ್ದೀರ. ಒಬ್ಬ ಕಲಾವಿದ ಅನ್ನೋದು ಸಹಿತ ಮರೆತು ನೀವು ಕೆಟ್ಟ ಬೈಗಳಿಂದ ವರ್ತನೆ ಮಾಡಿಬಿಟ್ಟಿದ್ದಾರ. ಯಾಕ್ರಿ ಕಲಾವಿದ ಅಂದ್ಮ್ಯಾಗೆ ಎಲ್ಲರೂ ಅಷ್ಟೇ ನೋಡ್ರಿ. ಒಬ್ಬ ಆ್ಯಕ್ಟಿಂಗ್ ಅಂದ್ರೆ ಅವು ಕಲಾವಿದ, ಒಬ್ಬ ಜನಪದ ಸಿಂಗರ್ ಆಗಲಿ, ಒಬ್ಬ ಸಾಹಿತ್ಯಗಾರ ಆಗಲಿ, ಇನ್ನೊಬ್ಬ ಸಮಾಜ ಸೇವಕ ಆಗಲಿ, ಎಲ್ಲರೂ ಕಲಾವಿದರೆ. ನಮ್ಮ ಲೈಫ್ನೊಳಗೆ ಎಲ್ಲರೂ ಕಲಾವಿದರೆ. ಅಂಥವ್ರಿಗೆ ಎಲ್ಲರೂ ರೆಸ್ಪೆಕ್ಟ್ ಮಾಡ್ತಾರೆ. ಆ ರೆಸ್ಪೆಕ್ಟ್ ನಿಮ್ಗೆ ತುಂಬಾ ತುಂಬ ಕೊಡ್ತಾರೆ. ಅತಿ ಕಡಿಮೆ ವಯಸ್ಸಿನಲ್ಲಿ ಅಥವಾ ಕಡಿಮೆ ಸಮಯದಲ್ಲಿ ತುಂಬ ಎತ್ತರವಾಗಿ ಬೆಳೆದಿದ್ದೀರಿ. ಬಟ್ ಯಾವ ಸಮಯದಲ್ಲಿ ಹೆಂಗೆ ಮಾತಾಡಬೇಕು, ಯಾರ ಮೇಲೆ ಹೆಂಗೆ ವರ್ತನೆ ಮಾಡಬೇಕು ಅನ್ನೋದು ಸ್ವಲ್ಪ ಐತೆ ಅಂತೇಳಿ ನನಗನ್ಸಾಕತ್ತೈತಿ. ನಿಮ್ಮ ಕಾರ್ಯಕ್ರಮ ನೋಡಕ್ಕೆ ನೀವು ಬರ್ತೀರ ಅಂದ್ರೆ ಕೆ ಸುಮಾರು ಜನಪದ ಕಲಾವಿದರು ಬರ್ತಾರಂದ್ರೆ ಹತ್ತು ಕಿಲೋಮೀಟ್ರ್ ಅಲ್ಲ, ಐವತ್ತು ಕಿಲೋಮೀಟ್ರಿಂದ ನಿಮ್ಮ ಫ್ಯಾನ್ಸ್ಗಳು ಬರ್ತಾರೆ. ಯಾಕಂದ್ರೆ ಒಂದು ರಸಮಂಜರಿ ಕಾರ್ಯಕ್ರಮ ಐತಿ, ಹೋದರೂ ಟೈಮ್ ವೇಸ್ಟ್ ಆಗಂಗಿಲ್ಲ, ಒಂದು ಏನೋ ಫೀಲ್ ಆಗ್ತೈತಿ ಆ ಹಾಡುಗಳು ಹಾಡೋದ್ರಿಂದ ಅಂತೇಳಿ ಸುಮಾರು ಸಾವಿರಾರು ಜನನೂ ಬಂದಿರ್ತಾರೆ. ಬಟ್ ಆ ಸಾವಿರಾರು ಜನರ ಮಧ್ಯೆ ಹೆಂಗೆ ಮಾತಾಡಬೇಕು, ಯಾವ ಪದ ಬಳಕೆ ಮಾಡಬೇಕು ಅನ್ನೋದು ನಿಮ್ಮ ತಲೆಗಿರಬೇಕು ಮೇನ್. ಯಾಕಂದ್ರೆ ನಿಮ್ಮನ್ನು ಪ್ರೀತಿಸುವಂಥ ಜನರು ಮತ್ತು ನಿಮ್ಮನ್ನು ಫಾಲೋ ಮಾಡುವಂಥ ಜನರು ಭಾಳ ಮಂದಿ ಇರ್ತಾರೆ. ಯಾಕಂದರೆ ನೀವು ಹೆಂಗೆ ಫಾಲೋ ಮಾಡ್ತೀರ ಅದೇ ರೀತಿ ಅವರು ಕೂಡ ಫಾಲೋ ಮಾಡ್ತಿರ್ತಾರೆ. ಅಂಥದ್ರೊಳಗೆ ನೀವು ಕೆಟ್ಟ ಕೆಟ್ಟ ಶಬ್ದ ಆಗಲಿ ಆ ಯಾವುದೇ ರೀತಿಯಾದ ಕೆಲಸಗಳನ್ನು ಮತ್ತು ಮಾತುಗಳನ್ನು ನೀವು ಆಡಲೇಬಾರದು. ಯಾಕಂದರೆ ನೀವು ಒಬ್ಬರು ಜನಪದ ಗಾಯಕರು. ಜನಪದ ಗಾಯಕರು ಅಂದ್ರೆ ಅಷ್ಟಲ್ಲ. ಆಮೇಲೆ ಮೊನ್ನೆ ಏನೋ ಮುತ್ತು ಎಸ್ ಹಳ್ಯಾಳು, ಆಮೇಲೆ parasukolur, ಆ ಟೈಮ್ದಲ್ಲಿ ಏನೋ ನಿಮ್ಮದು ಸ್ವಲ್ಪ ಕಿರಿಕಾಯಿತು. ನೀವು ಬಂದ್ರೆ ವಾಯ್ಸ್ ಇಕೋ ಕೊಡ್ತಾರೆ, ಅವ್ರು ಬಂದ್ರೆ ಇಕೋ ಕೊಡಂಗಿಲ್ಲ ಅಂತೇಳಿ. ಅದು ಎರಡನೇ ತಪ್ಪು. ತಪ್ಪಂತಂದು ಹೇಳಂಗಿಲ್ಲ, ಅದು ಆ ಸಮಯದಲ್ಲಿ ಏನಾಗಿದೆ ಅಂತೇಳಿ ಪರಿಪೂರ್ಣವಾಗಿ ನನಗೂ ಕೂಡ ಮಾಹಿತಿ ಇಲ್ಲ. ಬಟ್ ಅದೊಂಥರ ಸೋಷಿಯಲ್ ಮೀಡ್ಯಾದಾಗ ಭಾಳ ಹರ ಹರಿದಾಡಿತ್ತು ವಿಡಿಯೋ ಅದ. ಅದಾದ ಮೇಲೆ ಇದು ಒಂದು ಮೂರನೆಯ ವಿಷಯ ಬಗ್ಗೆ ತುಂಬ ಆ ಪದವನ್ನು ನಾನು ಯೂಸ್ ಮಾಡೋಂಗಿಲ್ಲ. ಬಟ್ ಆ ಥರ ಮಾತನಾಡಬಾರ್ದಾಗಿತ್ತು ಸ್ಟೇಜ್ ಮೇಲೆ. ಸಾವಿರಾರು ಜನ ಸ್ಟೇಜ್ ಮೇಲೆ ಸಾವಿರಾರು ಜನ ಕುಳಿತುಕೊಂಡಿರ್ತಾರೆ, ನೀವು ಸ್ಟೇಜ್ ಮೇಲೆ ಇರ್ತೀರ ಅಂದಮೇಲೆ ಆ ಪದ ಬಳಕೆಯನ್ನು ಯೂಸ್ ಮಾಡಲೇಬಾರದು. ಆದರೆ ನಿಮ್ಮಲ್ಲಿ ಒಂದು ಗುಣ ನನಗೆ ತುಂಬಾ ಇಷ್ಟ ಆಯಿತು. ಸಾರಿ ಕೇಳಿದ್ರಲ್ಲ ಸ್ಟೇಜ್ ಮೇಲೆ, ಆ ಗುಣ ತುಂಬಾ ಇಷ್ಟ. ಯಾಕಂದರೆ ಸಹಜವಾಗಿ ನಾನು ಕೂಡ ತಪ್ಪು ಮಾಡ್ತೀನಿ, ಎಲ್ಲರೂ ಕೂಡ ತಪ್ಪು ಮಾಡೋರೆ. ಆದರೆ ಅದನ್ನೊಂದು ಕ್ಷಮೆ ಕೇಳಿಕೊಂಡು ಹೋಗುವಂಥ ಒಂದು ಸನ್ನಿವೇಶ ಇದೆಲ್ಲ, ಅದು ಎಲ್ಲರನ್ನ ಮತ್ತೆ ಒಂಥರ ಇದ ಮಾಡ್ತೈತಿ. ಯಾಕಂದ್ರೆ ಕೆಟ್ಟ ಯಾವುದು ಇದ ಇಲ್ಲ. ಸಾರಿ ಕೇಳ್ತಂದ್ರೆ ಏನಪ್ಪ ಸಾರಿ ಕೇಳೋಣ, ಯಾಕೆ ಕಾಮನಾಗಿ ಎಲ್ಲರೂ ತಪ್ಪು ಮಾಡವ್ರ. ನನ್ನ ಪದ ಯೂಸ್ ಮಾಡುವಾಗ ನಾವು ಸಡನ್ನಾಗಿ ಏನರ ಮಾತಾಡ್ಬೇಕಾದ್ರೆ ಕಾಮನ್ನಾಗಿ ಯಾವ ಮಾತಾಗಲಿ ಸಡನ್ನಾಗಿ ಬರ್ತಾವ. ಎಲಬಿಲ್ಲನ ಎಲಬಿಲ್ಲದ ನಾಲಿಗೆ ಅಂದಮೇಲೆ ಸಡನ್ನಾಗಿ ಪದ ಬಂದೇ ಬಿಡ್ತಾವ. ಆ ಸಮಯದಲ್ಲಿ ಆತುರದಾಗ ಒಂದು ಏನೋ ಅಂದ್ಬಿಟ್ಟಿರಿ. ಮತ್ತು ಈ ಇಂಥ ತಪ್ಪುಗಳನ್ನು ಮುಂದೆ ಯಾವ ಸ್ಟೇಜ್ ಮೇಲಾಗಲಿ, ಕಾರ್ಯಕ್ರಮಗಳಲ್ಲಾಗಲಿ, ಊರುಗಳಲ್ಲಾಗಲಿ ಯಾವುದೇ ತರಹ ತಪ್ಪುಗಳನ್ನು ಮಾಡ್ಕೋಬೇಡಿ. ನಿಮ್ಮ ಮೇಲೆ ತುಂಬ ಅಭಿಮಾನ ಇದೆ. ನಿಮ್ಮ ಮೇಲೆ ಅಂತಂದಳಲ್ಲ, ಪ್ರತಿಯೊಬ್ಬರು ನಮ್ಮ ಉತ್ತರ ಕರ್ನಾಟಕದಾಗ ಏನು ಜನಪದ ಕಲಾವಿದರದಾರಲ್ಲ ಎಲ್ಲರ ಮೇಲೆ ತುಂಬ ನಾವು ಅಭಿಮಾನ ಇದೆ. ಯಾಕಂದ್ರೆ ಜನಪದ ಉಳಿಸ್ರಿ, ಜನಪದ ಬೆಳೆಸ್ರಿ ಅಂತಾರೆ. ಜನಪದ ನೀವು ಉಳ್ಸಾಕ್ತೀರಿ, ನೀವೇ ಬೆಳೆಸಾಕ್ತೀರಿ, ಅದು ಒಂದು ತುಂಬ ಖುಷಿ ವಿಷಯ. ಆದರೆ ಇಂಥ ಕೆಟ್ಟ ಕೆಟ್ಟ ಪದಗಳನ್ನು ಸ್ಟೇಜ್ ಮೇಲಾಗಲಿ, ಯಾವುದೇ ಊರುಗಳಲ್ಲಿ, ಕಾರ್ಯಕ್ರಮಗಳಲ್ಲಿ ಯೂಸ್ ಮಾಡಬೇಡಿ ಅಂತಂದೇಳಿ ಒಂದು ನನ್ನ ಮನವಿ ಅಂತಂದು ಹೇಳ್ಕೊತೀನಿ. ಯಾಕಂದ್ರೆ ನಾನು ಒಬ್ಬ ಜನಪದ ಪ್ರೇಮಿನೇ ಹೌದು. ಜನಪದ ಹಾಡುಗಳನ್ನ ಕೇಳ್ತೀನಿ, ಜನಪದ ಹಾಡುಗಳನ್ನು ಇಷ್ಟಪಡ್ತೀನಿ, ಜನಪದ ಸಿಂಗರ್ಸ್ಗಳನ್ನ, ಹಾಡುಗಳನ್ನ ಬರೆಯೋರನ್ನ ಎಲ್ಲರನ್ನೂ ಸಹಿತ ಇಷ್ಟಪಡ್ತೀನಿ. ಬಟ್ ಯಾವುದೇ ಕಾರ್ಯಕ್ರಮಗಳಲ್ಲಾಗಲಿ ನೀವು ಮಾತಿನ ಸಂದರ್ಭದಲ್ಲಿ ಕೆಟ್ಟ ಕೆಟ್ಟ ಪದಗಳನ್ನು ಯೂಸ್ ಮಾಡೋಕ್ಕೆ ಹೋಗಬೇಡ್ರಿ ಅಂತಂದು ಹೇಳಿ ಈ ವಿಡಿಯೋನ ಇಲ್ಲಿಗೆ ಮುಗ್ಸಾಕತ್ತೀನಿ. ಯಾರಾದರೂ ನಾನು ಮಾಡಿದಂಥ ವಿಡಿಯೋ ಕೆಲವರಿಗೆ ತಪ್ಪು ಅನಿಸ್ಬೋದು, ಕೆಲವೊಬ್ಬರಿಗೆ ಸರಿನೂ ಅನಿಸ್ಬೋದು. ತಪ್ಪು ಅನಿಸಿದ್ರೆ ಹೊಟ್ಟೆ ಹಾಕೋರಿ, ಸರಿ ಅನಿಸಿದ್ರೆ ಕಮೆಂಟ್ ಮಾಡಿರಿ ಅಂತ ಹೇಳ್ತಾ, ಮತ್ತೆ ಈ ಥರ ತಪ್ಪುಗಳನ್ನು ಮಾಡಬೇಡ್ರಿ ಅಂತಂದು ಹೇಳ್ತಾ, ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಂಗೆ ಪಕ್ಕದಲ್ಲಿರುವ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿರಿ. ನಾ ಯಾವುದೇ ವಿಡಿಯೋ ಹಾಕಿದ್ರೆ ನಿಮಗೆ ನೋಟಿಫಿಕೇಷನ್ ಮುಖಾಂತರ ಬರ್ತೈತೆ ಅಂತ ಹೇಳ್ತಾ, ತಪ್ಪಿದ್ರೆ ತಪ್ಪು ಅನ್ನಿ, ಸರಿ ಇದ್ರೆ ಸರಿ ಅಂತಂದು ಹೇಳಿ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.